ಸೃಷ್ಟಿ ಯೋಜನೆಯಡಿ ವಿತರಿಸುವಂಥ ಮೊಟ್ಟೆ ಬಿಲ್ 3 ತಿಂಗಳಿಂದ ಬಾಕಿ ಉಳ್ಕೊಂಡಿದೆ. ಧಾರವಾಡ ತಾಲೂಕಿನ 3 ತಿಂಗಳ ಮೊಟ್ಟೆ ಬಿಲ್ ಬಾಕಿ ಇನ್ನೂ ಕೂಡ ಪಾವತಿ ಆಗಿಲ್ಲ. ಮೊಟ್ಟೆ ವಿತರಣೆ ಮಾಡಲು ಸಾಲ ಮಾಡುವ ಸ್ಥಿತಿ ಬಂದಿದೆ. ಯಾರಿಗೆ? ಅಂಗನವಾಡಿ ಸಿಬ್ಬಂದಿಗೆ. ಮೊಟ್ಟೆ ಖರೀದಿಗೆ ದುಡ್ಡಿಲ್ಲ, ಇನ್ನೂ ಕೂಡ ಪಾವತಿ ಆಗಿಲ್ಲ. ಅಂಗನವಾಡಿಯಲ್ಲಿ ಮೊಟ್ಟೆ ಕೊಡ್ಲಿಕ್ಕೆ ದುಡ್ಡಿಲ್ಲ. ಕೊಡಲಿಲ್ಲ ಅಂತ ಹೇಳಿದ್ರೆ ಅಲ್ಲಿನ ಜನ ಕೇಳ್ತಾರೆ, ಪ್ರಶ್ನೆ ಮಾಡ್ತಾರೆ, ಅಂಗನವಾಡಿ ಟೀಚರೇ ಅದನ್ನು ತಿಂದ್ಬಿಟ್ರ ಅಂತ ಹೇಳಿ. ಬರುವ ಅಲ್ಪ ಸ್ವಲ್ಪ ಗೌರವ ಧನದಿಂದಲೇ ಈ ಹಣ ಪಾವತಿ ಮಾಡಲಾಗ್ತಾ ಇದೆ. ಅಂಗನವಾಡಿಯಲ್ಲಿ ಮಕ್ಕಳು ಹೆಚ್ಚಾದರೆ ಸಮಸ್ಯೆ ಇನ್ನೂ ಹೆಚ್ಚು. ಕೆಲವೆಡೆ ಮುಂಚಿತವಾಗಿಯೇ ಮೊಟ್ಟೆ ಖರೀದಿಗೆ ಹಣ ಬಿಡುಗಡೆ ಮಾಡಲಾಗುತ್ತೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಹಣ ಬಿಡುಗಡೆ ಆಗುತ್ತೆ. ಆದರೆ ಧಾರವಾಡ ತಾಲೂಕಿನಲ್ಲಿ 3 ತಿಂಗಳಿಂದ ಬಿಲ್ ಪಾವತಿ ಆಗಿಲ್ಲ. ಅಪೌಷ್ಟಿಕತೆ ನಿವಾರಣೆಗೆ ಇರುವಂಥ ಯೋಜನೆ ಇದು. ಆದರೆ ಅಪೌಷ್ಟಿಕತೆ ನಿವಾರಣೆ ಮಾಡುವಂಥ ಪೌಷ್ಟಿಕ ಆಹಾರವೇ ಸರಿಯಾಗಿ ತಲುಪಬೇಕು ಅಂತ ಹೇಳಿದರೆ ಅದಕ್ಕೆ ಬೇಕಾದಂಥ ಹಣವನ್ನು ಸರಿಯಾದ ಸಮಯದಲ್ಲಿ ಕೊಡಬೇಕು. ಮಕ್ಕಳಿಗೆ 2 ವಾರದಲ್ಲಿ ಅಥವಾ ವಾರದಲ್ಲಿ 2 ದಿನ, ಅಪೌಷ್ಟಿಕ ಮಕ್ಕಳಿಗೆ 5 ದಿನ ಮೊಟ್ಟೆ ವಿತರಣೆ ಮಾಡಲಾಗುತ್ತೆ. ಆದರೆ ಇದೀಗ ಮೊಟ್ಟೆಯೂ ಇಲ್ಲ, ಅಪೌಷ್ಟಿಕ ರೀತಿಯಲ್ಲೇ ಬಳಲುವಂತಾಗಿದೆ. ಧಾರವಾಡ ಜಿಲ್ಲೆಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ DD ಏನು ಮಾಡ್ತಾ ಇದ್ದಾರೆ ಅನ್ನೋದಿಲ್ಲಿ ಪ್ರಶ್ನೆ. ಉಪನಿರ್ದೇಶಕರು ಏನು ಮಾಡ್ತಾ ಇದ್ದಾರೆ?
ಇಲ್ಲ ಸರ್, ಅವರಲ್ಲಿ ದುಡ್ಡಿಲ್ಲ, ಸುಮ್ಮ ಹೇಳ್ತಾರೆ ಅವರು. ತಮ್ಮ ವೋಟ್ ಬ್ಯಾಂಕ್ ರಾಜಕಾರಣಕ್ಕೆ ಇವನ್ನೆಲ್ಲ ಮಾಡಾಕತ್ತಾರ. ಮಾಡೋದಿದ್ರೆ ಅದನ್ನು ಸರಿಯಾಗಿ ಮಾಡಲಿ, ನಾವು ಕೊಡೋಕೆ ಬೇಡ ಅನ್ನೋದಿಲ್ಲ. ಯಾವುದೇ ಕೊಟ್ಟರು ಸರಿಯಾಗಿ ಕೊಡ್ರಿ. ಇಲ್ಲ ಅಂದ್ರೆ ಈ ರೀತಿ ಬೋಗಸ್ ಹೇಳಿಕೆಗಳನ್ನು ಕೊಟ್ಟು ಸರ್ಕಾರದಿಂದ ತಪ್ಪು ಮಾಹಿತಿ ಹೋಗಿ ಕೊಟ್ಟವರು ಕೂಡ ಅವ್ರ ಹಿಂದೆ ಅಡ್ಡಾಡುವಂಥ ಕೆಲಸ ಆಗಬಾರ್ದು. ಯಾವುದೇ ಹಣ ಕೊಡೋದಿದ್ರು ಕೂಡಲೇ ಕೊಡಲಿ.
ಅಂಗನವಾಡಿ ಕಾರ್ಯಕರ್ತರು ಕೈಲಿಂದ ಕೊಡಾಕತ್ತಾರ ಅಂಗನವಾಡಿ ಮೊಟ್ಟೆ ಬಿಲ್.
ಅಂಗನವಾಡಿ ಕಾರ್ಯಕರ್ತರಿಗೆ ಆಗಿದೆ ರೀ. ಇತ್ತೀಚಿನ ದಿನದೊಳಗೆ ನೋಡ್ರಿ, ಇಷ್ಟೆಲ್ಲ ರಸ್ತೆಗಳು ಹಾಳಾಗ್ಯಾವ, ಬಸ್ಗಳು ಹೋಗ್ತಾ ಇಲ್ಲ, ಶಾಲೆಗಳಿಗೆ ಮಕ್ಕಳು ಬರಾಕ ತೊಂದರೆ ಆಗಿದೆ, ಇಲ್ಲಿ ಹಾಸ್ಟೆಲ್ ಸಿಗ್ತಾ ಇಲ್ಲ. ಮೊರಾರ್ಜಿ ಸ್ಕೂಲ್ ಮತ್ತು ಹಾಸ್ಟೆಲ್ ಕೊಟ್ಟು ಅವನ್ನಾರ ಸವಲತ್ತು ಕೊಡಬೇಕು, ಇಲ್ಲ ಬಸ್ಸರ ವ್ಯವಸ್ಥೆ ಮಾಡಬೇಕು.
ಮೊಟ್ಟೆ ಬಿಲ್ ಸಂಬಂಧ ಏನು ಹೇಳ್ತೀರಿ ಸರ್?
ಮೊಟ್ಟೆ ಬಿಲ್ ಇಮಿಡಿಯೇಟ್ ಬಿಡುಗಡೆ ಮಾಡಬೇಕು. ಈ ರೀತಿಯಾದಂಥ ಯೋಜನೆಗಳನ್ನು ಸುಮ್ಮನೆ ಘೋಷಣೆ ಮಾಡಿ.
ನೋಡ್ರಿ, ಸರ್ಕಾರ ಇದು ಬರೀ
ಗ್ಯಾರಂಟಿ.
ಗ್ಯಾರಂಟಿಗೆ ಸಂಬಂಧ ದುಡ್ಡು ಖರ್ಚು ಮಾಡ್ತದೆ ಹೊರತು ಕಾರ್ಯಕರ್ತರಿಗೆ ಬಾಲ್ವಾಡಿ ಮಕ್ಕಳಿಗೆ ಮೊಟ್ಟೆ ಕೊಡಲಿಕ್ಕೆ ಬಿಲ್ ಕೊಡ್ತಾ ಇಲ್ಲ ಅವರು. 3 ತಿಂಗಳಿಂದ ಬಾಲ್ವಾಡಿ ಮಕ್ಕಳಿಗೆ ಹಂಗೆ ಕಾರ್ಯಕರ್ತರು ಹೇಳ್ತಿದ್ದಾರೆ, ಬಿಲ್ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇದು ಆದಷ್ಟು ಬೇಗ ಸರ್ಕಾರ ಗಮನ ಕೊಟ್ಟು ಬಿಲ್ ಕ್ಲಿಯರ್ ಮಾಡಬೇಕಂತ ನಾನು ಇವರಿಗೆ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳುತ್ತೇನೆ.
ಹಿಂಗೆ ಬಿಲ್ ಬಾಕಿ ಉಳಿಸ್ಕೊಂಡು ಕಾರ್ಯಕರ್ತರು ಏನು ಮಾಡ್ಬೇಕು ಸರ್?
ಈಗ ಕಾರ್ಯಕರ್ತರು ನೋಡ್ರಿ, ಅವರು ಈಗ 3 ತಿಂಗಳಿಂದ ತಮ್ಮ ಸ್ವಂತ ಕೈಯಿಂದ ಖರ್ಚು ಕೊಡ್ತಾ ಇದ್ದಾರೆ. ಇನ್ನೊಂದು 3 ತಿಂಗಳು ಹೋತಂತಂದ್ರೆ ಅವ್ರು ರಸ್ತೆ ಬೀದಿಗೆ ಬಂದು ಸತ್ಯಾಗ್ರಹ ಮಾಡೋ ಪರಿಸ್ಥಿತಿ ಬರ್ತದೆ. ಅದು ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ಇದನ್ನು ಪರಿಹಾರ ಕೊಡಬೇಕಂತ ನಾನು.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಯಲ್ಲಪ್ಪ ನೀಡ್ತಾರೆ. ಯಲ್ಲಪ್ಪ, ಅದೇನಂತಾರಲ್ಲ, ಊಟಕ್ಕೆ ಇಲ್ಲ ಅಂದರೆ ಜುಟ್ಟಿಗೆ ಮಲ್ಲಿಗೆ ಬೇಕು ಅನ್ನೋ ರೀತಿಯಲ್ಲಿ, ಹೊಟ್ಟೆಗಿಲ್ಲ ಅಂದರೆ ಜುಟ್ಟಿಗೆ ಮಲ್ಲಿಗೆ ಅನ್ನೋ ರೀತಿಯಲ್ಲಿ ಆಗಿದೆ ಇಲ್ಲಿ. ಹೊಟ್ಟೆಗೆ, ಚಿಕ್ಕ ಮಕ್ಕಳ ಹೊಟ್ಟೆಗೆ ಸರಿಯಾದ ರೀತಿಯಲ್ಲಿ ಪೌಷ್ಟಿಕ ಆಹಾರ ಕೊಡದ ರೀತಿಯಲ್ಲಿ ಸ್ಥಿತಿ ಬಂದಿದೆ ಅಂತ ಹೇಳಿದ್ರೆ, ಗ್ಯಾರಂಟಿ ಅನ್ನುವ ಜುಟ್ಟಿನ ಮಲ್ಲಿಗೆ ಯಾಕೆ ಬೇಕು ಅಂತ?
ದಶರಥ್, ಸೃಷ್ಟಿ ಯೋಜನೆಯಡಿ ಅಪೌಷ್ಟಿಕತೆಯನ್ನ ಹೋಗಲಾಡಿಸಬೇಕು ಅಂತೇಳಿ ಸರ್ಕಾರ ಒಂದು ವಿನೂತನ ಯೋಜನೆ ಜಾರಿಗೆ ತೆಗೆದುಕೊಂಡು ಬಂತು. ಆ ಯೋಜನೆಯಲ್ಲಿ ಅಂತಂದ್ರೆ ಇಲ್ಲಿ ಯಾರು ಅಪೌಷ್ಟಿಕತೆ ಮಕ್ಕಳನ್ನು ಬಳಲ್ತಿದ್ದಾರೆ, ಆ ಮಕ್ಕಳಿಗೆ ಇಲ್ಲಿ ಅಂತಾರೆ ತತ್ತಿಯನ್ನ ಅಂದ್ರೆ ಮೊಟ್ಟೆನ ವಿತರಿಸಬೇಕು. ಈ ಸಾಮಾನ್ಯ ಮಕ್ಕಳಿಗೆ 2 ತತ್ತೆ ಮತ್ತು ಅಪೌಷ್ಟಿಕತೆ ಬಳಲುತ್ತಿರುವಂತಹ ಮಕ್ಕಳಿಗೆ ವಾರಕ್ಕೆ 5 ಮೊಟ್ಟೆಗಳನ್ನ ಇಲ್ಲಿ ಅಂದ್ರೆ ವಿತರಿಸುವಂತಹ ಒಂದು ಯೋಜನೆ ಇದು. ಪ್ರತಿ ಒಂದು ಮೊಟ್ಟೆಗೆ 6 ರೂಪಾಯಿ ಬೆಲೆ ಅಂತ ಇಲ್ಲಿ ಅಂದ್ರೆ ಸರ್ಕಾರ ನಿಗದಿಪಡಿಸುತ್ತೆ. ನಿಗದಿಪಡಿಸಿ ಇಲ್ಲಿ ಅಂದ್ರೆ ಆಯಾ ಅಂಗನವಾಡಿ ಧಾರವಾಡ ಜಿಲ್ಲೆಯಲ್ಲಿರುವಂತಹ ಮತ್ತು ರಾಜ್ಯದಲ್ಲಿರುವಂತಹ ಏನು ಅಂಗನವಾಡಿಗಳು ಆಯಾ ಅಂಗನವಾಡಿಗಳಿಗೆ ಸರ್ಕಾರನ ಇಲ್ಲಿ ಅಂದ್ರೆ ನೇರವಾಗಿ ಹಣವನ್ನ ಸಂದಾಯ ಮಾಡುತ್ತೆ. ಆದ್ರೆ ಇಲ್ಲಿ ನೇರವಾಗಿ ಹಣ ಸಂದಾಯ ಆಗೋದಿಲ್ಲ. ಅದು ಸಿಡಿಪಿಒ ಮುಖಾಂತರ ಬರ್ತದೆ. ಸಿಡಿಪಿಒ ಇಲ್ಲಂದ್ರೆ ಆಯಾ ಏನ್ ಅಂಗನವಾಡಿ ಕಾರ್ಯಕರ್ತರಿಗೆ ಹಣವನ್ನ ವಿತರಿಸುವಂತಹ ಕೆಲಸವನ್ನ ಮಾಡ್ತಾರೆ. ಆದ್ರೆ ಇಲ್ಲಂದ್ರೆ ಕಳೆದ 3 ತಿಂಗಳಿಂದ ಧಾರವಾಡ ಜಿಲ್ಲೆಯಲ್ಲಿರುವಂತಹ ಅಂಗನವಾಡಿ ಕಾರ್ಯಕರ್ತರಿಗೆ ಈ ಒಂದು ಹಣ ಬಂದು ಇವತ್ತು ತಲುಪಿಲ್ಲ. ಯಾಕಂದ್ರೆ ಇಲ್ಲಿ ಮಕ್ಕಳಿಗೆ ಮೊಟ್ಟೆಯನ್ನ ಕೊಡದೇ ಇದ್ರೆ ಮಕ್ಕಳು ಆ ಪೋಷಕರು ಇಲ್ಲಿ ಅಂತಂದ್ರೆ ಆ ಅಂಗನವಾಡಿಗೆ ಹೋಗಿ ಇಲ್ಲಿ ಅಂದ್ರೆ ಜಗಳ ಮಾಡುವಂತಹ ಕೆಲಸಗಳು ಮತ್ತು ಜಗಳ ಮಾಡುವಂತಹ ವಾತಾವರಣ ಈಗಾಗಲೇ ನಿರ್ಮಾಣ ಆಗ್ತಾ ಇದೆ. ಹೀಗಾಗಿ ಆ ಅಂಗನವಾಡಿ ಕಾರ್ಯಕರ್ತರೇ ಇಲ್ಲಿ ಅಂದ್ರೆ ತಮ್ಮ ಸ್ವಂತ ತನದಿಂದ ಮತ್ತು ಇನ್ನೊಂದು ಕಡೆ ಅಂದ್ರೆ ಗೌರವಧನದಿಂದ ಇಲ್ಲಿ ಆ ಮೊಟ್ಟೆಗಳನ್ನ ಖರೀದಿ ಮಾಡ್ತಾರೆ. ಮೊಟ್ಟೆಗಳನ್ನ ಖರೀದಿ ಮಾಡಿ ಆ ಬಡ ಮಕ್ಕಳಿಗೆ ವಿತರಿಸುವಂತಹ ಕೆಲಸವನ್ನ ಮಾಡ್ತಾರೆ. ಆದ್ರೆ ಇಲ್ಲಿ ಅಂದ್ರೆ ಆ ಬಡ ಮಕ್ಕಳಿಗೆ ಸರ್ಕಾರ ಇಲ್ಲಿ ಮೊಟ್ಟೆ ಬಿಲ್ ಅನ್ನ ವಿತರಣೆ ಮಾಡಬೇಕಾಗಿತ್ತು. ಆದ್ರೆ ಇಲ್ಲಿವರೆಗೂ ಕಳೆದ 3 ತಿಂಗಳಿಂದ ಅಂಗನವಾಡಿ ಕಾರ್ಯಕರ್ತರು ಮೇಲಿಂದ ಮೇಲೆ ತಮ್ಮ ಹಿರಿಯ ಅಧಿಕಾರಿಗಳಿಗೆ ಮನವಿ ಮಾಡ್ತಾರೆ, ಈ ಬಿಲ್ ಇಲ್ಲದೆ ನಾವು ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಯಾಕಂದ್ರೆ ನಾವಿಲ್ಲಿ ಏನಾದ್ರೂ ಮೊಟ್ಟೆ ಬಿಲ್ ಅನ್ನ ನಾವಿಲ್ಲೇ ಕೊಡ್ತೀವಿ, ಆದ್ರೆ ನಮ್ಮ ಕುಟುಂಬಕ್ಕೆ ನಾವ್ ಹೇಗೆ ನಿರ್ವಹಣೆ ಮಾಡಬೇಕು, ಎಲ್ಲ ಹಣವನ್ನ ಇಲ್ಲೇ ಹಾಕಿದ್ರೆ, ಹೀಗಾಗಿ ನಮ್ಗೆ ಆದಷ್ಟು ಬೇಗ ಬಿಲ್ ವಿತರಿಸಿ ವಿತರಿಸಿ ಅಂತೇಳಿ ಅಂಗಲಾಚರು ಸಹಿತ ಕಳೆದ 3 ತಿಂಗಳಿಂದ ಧಾರವಾಡ ಜಿಲ್ಲೆಯಲ್ಲಿರುವಂತಹ ಅಂಗನವಾಡಿ ಕಾರ್ಯಕರ್ತರಿಗೆ ಮೊಟ್ಟೆ ಬಿಲ್ ವಿತರಣೆ ಆಗ್ತಿಲ್ಲ. ದಶರಥ್.
ಎಸ್, thank you Yallappa ನಿಮ್ಮೆಲ್ಲ ಮಾಹಿತಿಗೆ.